ವೀಕ್ಷಕರೇ ನಮಸ್ಕಾರ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ಗೌತಮ್ ಶೆಟ್ಟಿ. ಆಹಾರ ಉದ್ಯಮ ಇದು ಯಾವ ಕಾಲಕ್ಕೂ ತನ್ನ ಬೇಡಿಕೆಯನ್ನು ಕಳೆದುಕೊಳ್ಳದಂತಹ ಒಂದು ಕ್ಷೇತ್ರ. ಬಹುಶಃ ಈ ಜಾಗತಿಕವಾಗಿ ಸ್ಪರ್ಧೆ ಜಾಸ್ತಿ ಇರುವಂಥ ಸಂದರ್ಭದಲ್ಲಿ ಯಾವ ಉದ್ಯಮ ಆರಂಭ ಮಾಡಬೇಕು ಅನ್ನುವಂಥದ್ದು ಬಹುತೇಕ ಉದ್ಯಮ ಆಕಾಂಕ್ಷಿಗಳಿಗೆ ದೊಡ್ಡ ಪ್ರಶ್ನೆಯಾಗಿರುತ್ತೆ. ಆ ಪ್ರಶ್ನೆಗೆ ಉತ್ತರ ಯಾವುದು ಅಥವಾ ಒಂದು ಸುಲಭದಲ್ಲಿ ಒಂದು ಉತ್ತಮವಾದ ಆದಾಯವನ್ನು ಗಳಿಸಬಹುದಾದಂತಹ ಉದ್ಯಮ ಯಾವುದು ಅಂತ ಹೇಳಿದರೆ ಅದು ಆಹಾರ ಉದ್ಯಮ. ಸೊ ಹಾಗಿದ್ದಾಗ ಈ ಒಂದು ಆಹಾರ ಉದ್ಯಮ ಆರಂಭ ಮಾಡಬೇಕು ಅಂತ ಇದ್ದವರಿಗೆ ಮಾಹಿತಿ ಎಲ್ಲಿ ಸಿಗುತ್ತೆ, ಅಥವಾ ಈ ಆಹಾರ ಉದ್ಯಮದಲ್ಲಿ ಈಗಾಗಲೇ ತೊಡಗಿಸಿಕೊಂಡಂಥವರು ಇನ್ನೊಂದಷ್ಟು ತಮ್ಮ ಉದ್ಯಮವನ್ನು ಅಭಿವೃದ್ಧಿಪಡಿಸೋದಾದರೆ ಅವರಿಗೆ ಮಾಹಿತಿ ಎಲ್ಲಿ ಸಿಗುತ್ತೆ ಅನ್ನುವಂಥ ಒಂದು ಪ್ರಶ್ನೆಗೆ ಉತ್ತರವಾಗಿ ಸುದ್ದಿ ಸಮೂಹ ಸಂಸ್ಥೆಯ ಸಂಸ್ಥೆಗಳ ಅಂಗಸಂಸ್ಥೆಯಾಗಿರುವಂತಹ ಅರಿವು ಕೃಷಿ ಕ್ಲಿನಿಕ್ ಅಂದರೆ ಸುದ್ದಿ ಸೆಂಟರ್ನಲ್ಲಿ ಒಂದು ವಿಶೇಷವಾದ ಮಾಹಿತಿ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಇದೇ ಜುಲೈ ಇಪ್ಪತ್ತೇಳು ಶನಿವಾರದಂದು Puttur A P M C ರಸ್ತೆಯ ಕ್ರಿಸ್ಟೋಫರ್ ಕಾಂಪ್ಲೆಕ್ಸ್ನಲ್ಲಿರುವಂತಹ ಅರಿವು ಕೃಷಿ ಕೇಂದ್ರದಲ್ಲಿ ಈ ಒಂದು ಮಾಹಿತಿ ಶಿಬಿರ ಮಾಹಿತಿ ಕಾರ್ಯಾಗಾರ ನಡೆಯುವುದಕ್ಕಿದೆ. ಬೆಳಗ್ಗಿನಿಂದ ಸಂಜೆಯವರೆಗೆ ಎರಡು ಅವಧಿಗಳಲ್ಲಿ, ಅಂದರೆ ಬೆಳಗ್ಗಿನ ಅವಧಿ ಮತ್ತು ಮಧ್ಯಾಹ್ನದ ಅವಧಿ, ಹೀಗೆ ಎರಡು ಅವಧಿಗಳಲ್ಲಿ ಈ ಒಂದು ಮಾಹಿತಿ ಕಾರ್ಯಾಗಾರ ನಡೆಯುವುದಕ್ಕಿದೆ. ಸೊ ಈ ಮಾಹಿತಿ ಕಾರ್ಯಾಗಾರದಲ್ಲಿ ಮಾಹಿತಿಯನ್ನು ಕೊಡ್ತಾ ಇರೋದು ಯಾರು ಅಂತ ಹೇಳಿದರೆ, ಇಡೀ ಭಾರತದಲ್ಲೇ ಒಂದು ಕೃಷಿಕರ ಒಂದು ಆಪ್ತ ಮಿತ್ರನಾಗಿ, ಒಂದು ಆಪ್ತನಾಗಿ ಗುರುತಿಸಿಕೊಂಡಿರುವಂತಹ ಸಂಸ್ಥೆ ಕ್ಯಾಂಪ್ಕೋದಲ್ಲಿ ಮೂವತ್ತಾರು ವರ್ಷಗಳ ಕಾಲ ವಿವಿಧ ಹುದ್ದೆಗಳನ್ನು ನಿಭಾಯಿಸಿ ಆಡಳಿತ ನಿರ್ದೇಶಕರಾಗಿ ನಿವೃತ್ತರಾಗಿರುವಂತಹ ಎಚ್ ಎಂ ಕೃಷ್ಣಕುಮಾರ್ ಅವರು ನಮ್ಮ ಪುತ್ತೂರಿನವರೇ. ಅವರು ವಿಶೇಷವಾದ ಮಾಹಿತಿಗಳನ್ನು ಎರಡು ಅವಧಿಗಳಲ್ಲಿ ಕೊಡೋದಿಕ್ಕಿದ್ದಾರೆ ಅನ್ನುವಂಥದ್ದು. ಸೊ ಈ ಒಟ್ಟು ಮಾಹಿತಿ ಕಾರ್ಯಾಗಾರದ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ಬೇಕು ಅನ್ನುವಂಥದ್ದನ್ನು ಹೇಳ್ತಾ ಕೃಷ್ಣಕುಮಾರ್ ಅವರನ್ನು ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಎಚ್ ಎಂ ಕೃಷ್ಣಕುಮಾರ್ ಅವರ ಒಂದು ವೈಯಕ್ತಿಕ ಪರಿಚಯವನ್ನ ಹೇಳೋದಿದ್ರೆ, ಅವರು ಮೂಲತಃ ನಮ್ಮ ಪುತ್ತೂರಿನ ಕುರಿಯದವರು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮೈಸೂರಿನ C F T R I ಅಂದರೆ ಸೆಂಟ್ರಲ್ ಫುಡ್ ಟೆಕ್ನಾಲಜಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟಿಂದ M S C in food technology ಪದವಿಯನ್ನು ಪಡೆದಂಥವರು. ಬಳಿಕ ಫುಡ್ ಟೆಕ್ನಾಲಜಿಸ್ಟ್ ಆಗಿ ಕ್ಯಾಂಪ್ಕೋ ಸಂಸ್ಥೆಗೆ ಮೂವತ್ತಾರು ವರ್ಷಗಳ ಹಿಂದೆ ಸೇವೆಗೆ ಒಂದು ಸೇರ್ಪಡೆಯಾದವರು. ಆ ಬಳಿಕ ಅಲ್ಲಿನ ಒಂದು ಆಹಾರ ಸಂಸ್ಕರಣೆ ಇರ್ಬೋದು, ಉತ್ಪಾದನೆ ಇರ್ಬೋದು, ಸಂಶೋಧನೆ ಇರ್ಬೋದು, ಅದೇ ರೀತಿ ಫುಡ್ ಸೇಫ್ಟಿ ಆ್ಯಂಡ್ ಮ್ಯಾನೇಜ್ಮೆಂಟ್ ವಿಭಾಗ ಇರ್ಬೋದು, ಹೀಗೆ ಎಲ್ಲ ವಿಭಾಗಗಳಲ್ಲಿ ಕೆಲಸವನ್ನು ಮಾಡಿ ಕೊನೆಗೆ ಆಡಳಿತ ನಿರ್ದೇಶಕರ ಒಂದು ಹುದ್ದೆಯನ್ನು ಅಲಂಕರಿಸಿ ಆ ಬಳಿಕ ನಿವೃತ್ತರಾಗಿದ್ದಾರೆ. ಸೊ ಇದೀಗ ಸುದ್ದಿ ಅರಿವು ಕೃಷಿ ಕ್ಲಿನಿಕ್ನ ಮೂಲಕ ಒಂದಷ್ಟು ಆಹಾರ ಉದ್ಯಮಿಗಳಿಗೆ ಒಂದಷ್ಟು ತರಬೇತಿಯನ್ನು ಕೊಡಬೇಕು, ಮಾಹಿತಿಯನ್ನು ಕೊಡಬೇಕು ಎನ್ನುವಂತಹ ನೆಲೆಯಲ್ಲಿ ಈ ಒಂದು ವಿಶೇಷ ಮಾಹಿತಿ ಕಾರ್ಯಾಗಾರದಲ್ಲಿ ವಿಶೇಷ ಸಂಪನ್ಮೂಲ ಅತಿಥಿಯಾಗಿ ಭಾಗವಹಿಸಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ ಮತ್ತೊಮ್ಮೆ ಅವರನ್ನ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಸರ್, ಆಹಾರ ಸಂಸ್ಕರಣೆ, ಆಹಾರದ ಬಗ್ಗೆ ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆ ಆಹಾರದ ಬಗ್ಗೆ ಅಂದ್ರೆ ಆಹಾರ ಸಂಸ್ಕರಣೆ ಬಗ್ಗೆ ತಿಳಿದುಕೊಳ್ಳುವಂತ ನೆಲೆಯಲ್ಲಿ ಕೇಳುವಂಥದ್ದು ಏನಿದು ಆಹಾರ ಸಂಸ್ಕರಣೆ ಅನ್ನುವಂಥದ್ದು?
ಪ್ರಪ್ರಥಮವಾಗಿ ಸುದ್ದಿ ಅರಿವು ಕೃಷಿ ಕೇಂದ್ರ ಅಥವಾ ಸುದ್ದಿ ಮಾಧ್ಯಮದ ಎಲ್ಲ ವೀಕ್ಷಕರಿಗೂ ಹಾಗೂ ಆಹಾರ ಉದ್ಯಮದಲ್ಲಿ ಆಸಕ್ತಿ ಇರುವಂತಹ ಎಲ್ಲ ಉದ್ದಿಮೆದಾರರಿಗೂ ಸ್ಟಾರ್ಟಪ್ಗಳು ಮಾಡಲಿಕ್ಕೆ ಯಾರಿಗೆ ಇಷ್ಟ ಇದೆಯೋ ಅವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಲು ಇಚ್ಛೆ ಪಡ್ ಪಡ್ತೇನೆ. ಸಬ್ಜೆಕ್ಟಿಗೆ ಹೋಗೋ ಮೊದಲು ಆಹಾರ ನಿಮಗೆ ಎಲ್ರಿಗೂ ಗೊತ್ತಿದೆ. ವೇದೋಪನಿಷತ್ತುಗಳಲ್ಲಿ ಅನ್ನಂ ಬ್ರಹ್ಮ ರಸವಿಷ್ಣು ಭೋಕ್ತದೇವೋ ಜನಾರ್ದನಂ ಏವಂ ಧ್ಯಾತ್ವ ತಥಾ ಜ್ಞಾತ್ವ ಅನ್ನ ದೋಷೋ ನಾ ಲಿಪ್ಯತೆ ಅಂತ ಹೇಳಿದೆ.
ಹ್ಮ್
ಅಂದರೆ ನಮ್ಮ ಅನಾದಿ ಕಾಲದಿಂದಲೂ ಕೂಡ ಒಂದು ಆಹಾರಕ್ಕೆ ಅದನ್ನೊಂದು ಯಜ್ಞವಾಗಿ ನಾವು ಸೇವಿಸ್ತೇವೆ.
ಹ್ಮ್
ಏನು ನಾವು ಜಠರಾಗ್ನಿ ಅಂತೇಳಿ ನಮ್ಮ ದೇಹದಲ್ಲಿ ಇದೆ, ಅಲ್ಲಿ ಒಂದು ಯಜ್ಞ ರೂಪದಲ್ಲಿ ನಮ್ಮ ಬೆಳವಣಿಗೆ ಬೇಕಾದಂತಹ ಎಲ್ಲ ಪದಾರ್ಥಗಳನ್ನು ಅಥವಾ ಸಾರವನ್ನು ಕೊಟ್ಟು ಈ ಪ್ರಕ್ರಿಯೆ ನಡೀತಾ ಇರುತ್ತೆ.
ಹ್ಮ್
ಅದಕ್ಕೆ ಹಿಂದಿನವರು ಹೇಳಿದ್ದು ಆಹಾರ ಅಂದರೆ ಬ್ರಹ್ಮ, ಅದರಲ್ಲಿರುವಂಥ ಸಾರವೇ ಮಹಾವಿಷ್ಣು ಹಾಗೂ ಅದನ್ನು ಸೇವಿಸುವವನೇ ಮಹೇಶ್ವರ. ನೀವು ಅರ್ಥ ಮಾಡ್ಕೊಳ್ಬೇಕು, ಒಂದು ದೈವಿಕ ಶಕ್ತಿಯ ಆದಂಥ ಈ ಆಹಾರವನ್ನು ತಯಾರು ಮಾಡುವಾಗ ಆ ಪ್ರಕ್ರಿಯೆ ಏನಿದೆ ಅದಕ್ಕೆ ಸೂಕ್ತವಾದಂಥ ನ್ಯಾಯವನ್ನು ಕೊಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡುವಾಗ ಈಗಿನ ಈ ಆಧುನಿಕ ಯುಗದಲ್ಲಿ ಈ ಒಂದು ದೈವಿ ರೂಪವಾದಂಥ ಆಹಾರವನ್ನು ಹೇಗೆ ಮಾಡಬೇಕು, ಅದು ಮನೆಯಲ್ಲಿರ್ಬೋದು ಅಥವಾ ಉದ್ಯೋಗದಲ್ಲಿರ್ಬೋದು ಅಥವಾ ಉದ್ದಿಮೆಯಲ್ಲಿರ್ಬೋದು, ಅದಕ್ಕೆ ಸೂಕ್ತವಾದ ನ್ಯಾಯವನ್ನು ಹೇಗೆ ಕೊಡಬೇಕು, ಆ ಮುಖೇನ ಈ ಉದ್ದಿಮೆಯನ್ನು ಪೋಷಿಸಿಕೊಂಡು ಎಲ್ಲರ ಆರ್ಥಿಕ ಸ್ಥಿತಿಯನ್ನು ಹೇಗೆ ಉತ್ತಮಪಡಿಸಬಹುದು ಎಂಬುದರ ಬಗ್ಗೆ ಸ್ವಲ್ಪ ವಿಚಾರ ವಿನಿಮಯ ಅಗತ್ಯ ಇದೆ.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಒಂದು ಮಾಹಿತಿ ಶಿಬಿರವನ್ನು ಸುದ್ದಿ ಅರಿವು ಕೇಂದ್ರ ಇದರ ಸಹಯೋಗದೊಂದಿಗೆ ಒಂದು ಮಾಡುವ ಅಂತ ಆಲೋಚನೆ ಪಟ್ಟು ಈ ಒಂದು ಮಾಹಿತಿ ಶಿಬಿರವನ್ನು ನಾಡಿದ್ದು ಇಪ್ಪತ್ತನೇಳನೇ ತಾರೀಕಿಗೆ ಪುತ್ತೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ.
ಓಕೆ.
ಸೊ ನಾವು ಈಗಾಗಲೇ ಯಾಕೆ ಇದು ಮಾಡಬೇಕು ಈ ಒಂದು ಮಾಹಿತಿ ಶಿಬಿರ, ಒಂದು ಆಹಾರ ವಿಜ್ಞಾನ ಮತ್ತೊಂದು ಆಹಾರ ತಂತ್ರಜ್ಞಾನ, ಎರಡು ವಿಷಯಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಆಹಾರ ವಿಜ್ಞಾನಿ ಏನು ಮಾಡ್ತಾನೆ ಅಂತ ಹೇಳಿದರೆ, ನಾನು ಬೆಳಗ್ಗೆ ಆಗಲೇ ಹೇಳಿದ ಹಾಗೆ ಸಾರ, ಅದರ ಬಗ್ಗೆ ಅದರ ಭೌತಿಕ, ಕೆಮಿಕಲ್ ಇರ್ಬೋದು, ರಾಸಾಯನಿಕ ಅಥವಾ ಸೂಕ್ಷ್ಮ ಜೀವಗಳು, ಸೂಕ್ಷ್ಮಾಣು ನ್ಯೂಟ್ರಿಯೆಂಟ್ಸ್ ಇರ್ಬೋದು, ಅದರ ಬಗ್ಗೆ ಗಾ ಗಾಢವಾದ ಅಧ್ಯಯನ ನಡೆಸ್ತಾನೆ.
ಹ್ಮ್ ಹ್ಮ್
ಅದು ನಮ್ಮ ದೇಹಕ್ಕೆ ಹೇಗೆ ಪೂರಕವಾಗಿ ಕೆಲಸ ಮಾಡಬಲ್ಲದು ಎಂಬುದರ ಬಗ್ಗೆ ಒಂದು ಮಾಹಿತಿಯನ್ನು ಸತತ ಅಧ್ಯಯನದಿಂದ ಮಾಡ್ತಾ ಬರ್ತಾರೆ.
ಹ್ಮ್
ಅದನ್ನು ಉದ್ದಿಮೆಯಾಗಿ ಅಥವಾ ಕಮರ್ಷಿಯಲೈಸ್ ಮಾಡಲಿಕ್ಕೆ ಅಥವಾ ಅದನ್ನು ಪ್ರಿಸರ್ವೇಷನ್ ಇರ್ಬೋದು, ಸಂಸ್ಕರಣೆ ಮಾಡಿ ಯಾವುದೇ ರೀತಿಯ ಧಕ್ಕೆ ಬರದ ಹಾಗೆ ಹೇಗೆ ಮಾಡಬಹುದು ಎಂಬುದರ ಬಗ್ಗೆ ಆಹಾರ ತಂತ್ರಜ್ಞಾನವನ್ನು ಬಳಸಿ ಮಾಡಬೇಕಾಗುತ್ತೆ.
ಹ್ಮ್
ಇದೆರಡು ಈ ವಿಷಯಗಳು ಯಾವುದೇ ಒಂದು ಉದ್ದಿಮೆ ನಡೆಸುವಾಗ ಇದರ ಬಗ್ಗೆ ಆ ಒಂದು ಉದ್ದಿಮೆಯಲ್ಲಿ ಕೆಲಸ ಮಾಡುವವರಿಗೆ ಅದರ ಮಾಹಿತಿ ವಿವರ ಅತಿ ಅಗತ್ಯ. ಯಾಕೆಂತ ಹೇಳಿದರೆ ನಾವು ಮಾಡ್ತಾ ಇರುವಂಥದ್ದು ಒಂದು ಆಹಾರ ಪದಾರ್ಥ. ಆಗಲೇ ಹೇಳಿದ ಹಾಗೆ ಒಂದು ಪೋಷಕ ಶಕ್ತಿಯನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಬೇಕಾದಂತಹ ಒಂದು ಜ್ಞಾನ ಎಲ್ಲ ಇರುವುದು ಅಶ ಅವಶ್ಯಕ.
ಹ್ಮ್
ಅದು ಯಾವುದೇ ಉದ್ದಿಮೆಯ ಪ್ರೊಪ್ರೈಟರ್ ಇರ್ಬೋದು, ಕೆಲಸ ಮಾಡುವವರು ಇರ್ಬೋದು, ಆಪ್ರೇಟರ್ಸ್ಗಳಿರ್ಬೋದು, ಯಾರೇ ಇರ್ಬೋದು, ಆದರೂ ಕೂಡ ಅದರ ಬಗ್ಗೆ ಒಂದು ಮಾಹಿತಿಯ ಅಗತ್ಯತೆ ಇಂದಿನ ಈ ಆಧುನಿಕ ಯುಗದಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಒಂದು ಅರ್ಥೈಸಿ ಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾವು ನಾಡಿದ್ದು ಮಾಡ್ತಾ ಇದ್ದೇವೆ
ಈ ಒಂದು ಮಾಹಿತಿ ಶಿಬಿರದ ಮೂಲಕ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೇವೆ ಅಂದರೆ ನಾವು ಈ ಒಂದು ಹಿಸ್ಟ್ರಿಯನ್ನು ನೋಡಿದರೆ ಸಾಧಾರಣ ಹತ್ತೊಂಬತ್ತನೇ ಶತಮಾನದಲ್ಲಿ, ಅದಕ್ಕಿಂತ ಹಿಂದೆ ಇತ್ತು ಎಲ್ಲ ಫುಡ್ ಪ್ರೊಸೆಸಿಂಗಲ್ಲಿ ಇದ್ದಾವು.
ಓಕೆ. ಹ್ಮ್ ಹ್ಮ್
ನಮ್ಮ ಟ್ರೆಡಿಷನಲ್ಲಿ ಪಿಕ್ಲಿಂಗ್ ಮಾಡ್ಬೋದಿರ್ಬೋದು, ಡ್ರೈಯಿಂಗ್ ಮಾಡೋದಿರ್ಬೋದು, ಆಗ ಹೇಳಿದಾಗೆ ಉಪ್ಪಡ ಚೀರ ಹಾಕದಿರ್ಬೋದು, ಮಾವಿನ ಹಣ್ಣನ್ನು ಉಪ್ಪಲ್ಲಿ ಹಾಕಿ ನೆನೆಸಿ ಇಡುವಂಥದ್ದಿರ್ಬೋದು.
ಹ್ಮ್ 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 ಹೌದು
ಪ್ರತಿಯೊಂದು ಆಹಾರ ನಮ್ಮ ಪ್ರಾಚೀನ ಆಹಾರ ಪದ್ಧತಿಯಲ್ಲಿ ಅದೆಲ್ಲ ಬಂದಂಥ ಅಂಶ.
ಹೌದು.
ಅಲ್ಲಿ ನಾವು ಆಲೋಚನೆ ಕೂಡ ಮಾಡಬೇಕು. ಆ ಕಾಲದಲ್ಲಿ ಯಾವುದೇ ಸಂರಕ್ಷಕಗಳನ್ನು ಬಳಸ್ತಾ ಇರಲಿಲ್ಲ, ಏನು ಪ್ರಿಸರ್ವೇಟಿವ್ ಅಂತ ಹೇಳ್ತಾ ಇದ್ದೇವೆ ಅದನ್ನು ಬಳಸ್ತಾ ಇರಲಿಲ್ಲ.
ಹ್ಮ್ ಪ್ರಿಸರ್ವೇಟಿವ್ಗಳ ಹ್ಮ್ ಹ್ಮ್
ಈಗ ಅದಕ್ಕೆ ಸ್ವಲ್ಪ ವ್ಯತ್ಯಯ ಉಂಟಾಗಿದೆ.
ಹ್ಮ್
ಸಾಧಾರಣ ಹತ್ತೊಂಬತ್ತನೇ ಶತಮಾನದ ನಾವು ಇತಿಹಾಸವನ್ನು ನೋಡಿದರೆ, ನೀವು ಈಗ ಹಾಲನ್ನು ತೆಕ್ಕೊಂಡ್ರೆ ಅದರಲ್ಲಿ ಪಾಶ್ಚರೈಸ್ಡ್ ಮಿಲ್ಕ್ ಅಂತೇಳಿ ಹೇಳ್ತಾರೆ ಹೇಳ್ತಾ ಇರ್ತಾರೆ, ಅಥವಾ ಒಂದು ಟರ್ಮಿನಾಲಜಿಯನ್ನು ನೋಡ್ಬೋದು.
ಹ್ಮ್ ಹ್ಮ್ ಹೌದು.
ಏನದು ಪಾಶ್ಚರೈಸೇಷನ್ ಅಂತೇಳಿ?
ಹ್ಮ್
ಅದೊಂದು ಸೈಂಟಿಸ್ಟ್ ಲೂಯಿಸ್ ಪಾಶ್ಚರ್ ಕಂಡು ಹುಡುಕಿದಂಥ ಒಂದು ಕ್ರಮ.
ಪಾಶ್ಚರ್ ಅವರ ಹೆಸರು. ಹ್ಮ್ ಹ್ಮ್
ನಾವು ಹಿಂದೆ ಹಿಂದೆ ಕೂಡ ಹಾಲನ್ನು ತಾಯಿ ಅಥವಾ ಅಜ್ಜಿ ಮನೆಯಲ್ಲಿ ಒಲೆಯಲ್ಲಿಟ್ಟು ಕುದಿ ಬಂದ ಮೇಲೆ ಒಂದು ಐದು ನಿಮಿಷ ಇಡಿ ಅಂತ ಹೇಳ್ತಾಯಿದ್ರು, ಇಪ್ಪಡು ಮಗ ಅಂತ ಹೇಳ್ತಾಯಿದ್ರು.
ಹ್ಮ್ ಹ್ಮ್ ಹೌದು,
ಒಂದು ಮಾತು, ಒಂದು ಐದು ನಿಮಿಷ ಎರಡು ನಿಮಿಷ ಇರಲಿ ಅಂತೇಳಿ.
ಹ್ಮ್
ಅವರಿಗೆ ಪಾಶ್ಚರೈಸೇಷನು ಗೊತ್ತಿರಲಿಲ್ಲ, ಯಾವುದು ಗೊತ್ತಿರಲಿಲ್ಲ. ಆದರೆ ಐದು ನಿಮಿಷ ಇಟ್ಟರೆ ಈ ಹಾಲು ಹಾಳಾಗೋದಿಲ್ಲ ಎಂಬುದರ ಬಗ್ಗೆ ಅವರಿಗೆ ಜ್ಞಾನ ಇತ್ತು.
ಜ್ಞಾನ ಇತ್ತು, ಹೌದು.
ತದನಂತರ ಅಂದರೆ ಆ ರೀತಿ ಒಂದು ಫುಡ್ ಟೆಕ್ನಾಲಜಿ ಅಥವಾ ಫುಡ್ ಸೈಂಟಿಸ್ಟನ್ನು ನಮ್ಮ ಪ್ರತಿಯೊಂದು ಆಗು ಹೋಗುಗಳಲ್ಲಿರುವಂಥ ಪ್ರಕ್ರಿಯೆಯನ್ನು ನಾವು ವೈಜ್ಞಾನಿಕವಾಗಿ ವಿಶ್ಲೇಷಿಸಿ, ತದನಂತರ ಈಗ ನಾವು ಕ್ಯಾನ್ ತಗೊಂಡಿರ್ಬೋದು, ಉಪ್ಪಿ ಉಪ್ಪಿನಕಾಯಿಯನ್ನು ಏರ್ ಟೈಟ್ ಭರಣಿಯಲ್ಲಿ ಹಾಕಿಟ್ಟರೆ ಹಾಳಾಗೋದಿಲ್ಲ.
ಹ್ಮ್
ಅದೇ ಪ್ರಿನ್ಸಿಪಲಲ್ಲಿ ಕ್ಯಾನಿಂಗ್ ಇಂಡಸ್ಟ್ರಿ, ಈಗ ಅದು ಯಾವುದೇ ಇರ್ಬೋದು ಆಹಾರ ಪದಾರ್ಥ. ಈಗ ಜಾಕ್ ಫ್ರೂಟ್ ತಗೊಂಡ್ರೆ ಜಾಕ್ ಫ್ರೂಟ್ ಬಲ್ಬ್ ಅಥವಾ ತೊಳೆ ಏನಿದೆ ಅದನ್ನು ಉಪ್ಪಲ್ಲಿ ಹಾಕಿಡ್ಬೋದು, ಕ್ಯಾನಿಂಗ್ ಮಾಡಿ ಹಾಳಾಗದ ಹಾಗೆ.
ಹ್ಮ್
ಯಾವುದೇ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಹಾಕ್ಬೋದು.
ಹ್ಮ್
ಮೆರೈನ್ ಪ್ರಾಡಕ್ಟ್ಸ್, ಈಗ ಮೀನು, ಶ್ರಿಂಪ್ಸ್ ಇದೆಲ್ಲ ಕ್ಯಾನಿಂಗ್ ಮಾಡ್ತಾರೆ.
ಹ್ಮ್
ಸೊ ಅಂಥ ಒಂದು ಪ್ರೊಸೆಸಿಂಗ್ ವ್ಯವಸ್ಥೆ ಸಾಧಾರಣ ಸಾಧಾರಣ ಹತ್ತೊಂಬತ್ತರ ಸ ಹತ್ತೊಂಬತ್ತನೇ ಶತಮಾನದಲ್ಲಿ ಬಂದು ಹೋಯಿತು.
ಹ್ಮ್
ಅದರಿಂದಾಗಿ ಹಾಳಾಗುವುದು ಸುಮಾರು ಕಮ್ಮಿ ಕೂಡ ಆಗಿದೆ.
ಹ್ಮ್
ಅದೊಂದು ಬೂನ್ ಟು ಫುಡ್ ಪ್ರೊಸೆಸಿಂಗ್ ಅಥವಾ ಆಹಾರ ಸಂಸ್ಕರಣೆಗೆ ಒಂದು ರೀತಿಯ ವರವಾಗಿ ಪರಿಗಣಿಸಲ್ಪಟ್ಟಿತ್ತು. ಅದೇ ಇಪ್ಪತ್ತನೇ ಶತಮಾನ ನಗರೀಕರಣ ಆಯಿತು.
ಹ್ಮ್
ಎಲ್ರಿಗೂ ಕೂಡ ಜೇಬಲ್ಲಿ ಸ್ವಲ್ಪ ಹಣ ಓಡಾಡುವಂಥ ಪರಿಸ್ಥಿತಿ, ಸ್ವಲ್ಪ ಖರ್ಚು ಮಾಡಲಿಕ್ಕೆ ಮೂಲ ಇದೆ, ಒಂದು ಬ್ಯುಸಿಯಾದಂತಹ ಲೈಫು.
ಹ್ಮ್ ಹ್ಮ್
ಆ ಟೈಮಲ್ಲಿ ಬಂದದ್ದೇ ರೆಡಿ ಟು ಈಟ್ ಫುಡ್. ಏನಿದ್ರೂ ಕೂಡ ಅಲ್ಲಿ ಹೋಗಿ ಪ್ಯಾಕೆಟ್ ತರೋದು, ಓಪನ್ ಮಾಡೋದು, ಇಡ್ಲಿ ಮಾಡೋದು ಅಲ್ಲ ಹೇಳಿದ್ದು ನಾನು.
ಹ್ಮ್ ಹೌದು.
ಅಂದರೆ ಒಂದು ಒಂದು ನಮ್ಮ ಜೀವನ ಪದ್ಧತಿ ಅಥವಾ ಶೈಲಿಗೆ ಅನುಗುಣವಾಗಿ ಈ ಕ್ಷೇತ್ರ ಕೂಡ ಮಾರ್ಪಾಟ್ ಆಗ್ತಾ ಬಂತು.
ಹ್ಮ್
ಈಗ ಯಾವುದೇ ವಿಷಯ ಬೇಕಿದ್ರೂ ಆವಿಷ್ಕಾರಗಳ ಮುಖಾಂತರ ಯಾವುದೇ ಆಹಾರ ಪದಾರ್ಥ ನೀವು ಹೋದರೂ ಕೂಡ ನಿಮಗೆ ರೆಡಿಲಿ ಅವೈಲೇಬಲ್.
ಆವಿಷ್ಕಾರಗಳು ತುಂಬ್ತಾ ಇದ್ದಾವೆ. ಹ್ಮ್ ಹ್ಮ್
ಮನೆಗೆ ಹೋಗೋದು ಅಥವಾ ಈಗ ಮೈಕ್ರೋ ಓವನ್ ಯುಗ, ಓವನ್ ಯುಗ, ಬಿಸಿ ಮಾಡೋದು, ತಿನ್ಬೋದು.
ಹೌದು. ಹ್ಮ್ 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 ಹೌದು.
ಆದರೆ ಅಲ್ಲಿ ಕೂಡ ನಾವು ಅತಿ ಪ್ರಾಮುಖ್ಯವಾಗಿ ಆಲೋಚಿಸಬೇಕಾದ್ದು ಅಥವಾ ಗಮನದಲ್ಲಿಡಬೇಕಾದ್ದು ಅದರ ಪೌಷ್ಟಿಕ ಅಂಶಗಳನ್ನು.
ಹ್ಮ್
ಅದು ಇಲ್ಲದಿದ್ದರೆ ನಾವು ತಿನ್ನೋದು ಖಾಲಿ ಹೊಟ್ಟೆ ತುಂಬಲಿಕ್ಕೆ ಮಾತ್ರ.
ಹ್ಮ್
ನಾನು ಹೇಳಿದಾಗೆ ಆ ಮಹಾವಿಷ್ಣು ಸಾರ ಅಥವಾ ಏನು ಹೇಳಿದೆ ಅದು ಅದರಲ್ಲಿ ಇರಲ್ಲ.
ಹ್ಮ್
ಅದನ್ನು ನಾವು ಇಟ್ಟುಕೊಂಡು ಮಾಡಿದ್ದೆ ಆದರೆ ಖಂಡಿತವಾಗಿಯೂ ಈ ಒಂದು ಮಾಹಿತಿ ಶಿಬಿರ ಅಥವಾ ಈ ಒಂದು ಇಂಡಸ್ಟ್ರಿಗೆ ನ್ಯಾಯ ಒದಗಿಸಿದಾಗೆ ಆಗುತ್ತೆ. ಅದಕ್ಕೇನೆ ಇಪ್ಪತ್ತ ಒಂದನೇ ಶತಮಾನ ಇಷ್ಟೆಲ್ಲ ಆಯಿತು. ನಾವು ಕ್ಯಾನಿಂಗ್ ಅಥವಾ ಪಾಶ್ಚರೈಸೇಷನಿಂದ ಹಿಡಿದು ಆಧುನಿಕ ಆಹಾರ ಪದಾರ್ಥದವರೆಗೆ ಬಂದಾಯಿತು ಇಪ್ಪತ್ತನೇ ಶತಮಾನದ ಕೊನೆಗೆ. ಆಗ ತಾನೇ ಬಂದದ್ದು. ಇಷ್ಟೆಲ್ಲ ಆಗುವಾಗ ಇದರ ನ್ಯೂನ್ಯತೆಗಳು ಏನಂತ ಹೇಳಿದರೆ, ಡಿಸೀಸ್, ಇಡೀ ಜಗತ್ತಲ್ಲಿ ಫುಡ್ ಬೋರ್ನ್ ಡಿಸೀಸ್ ಔಟ್ಬ್ರೇಕ್ಸ್ ಎಲ್ಲ ಕಡೆ ಸ್ಟಾರ್ಟ್ ಆಗಲಿಕ್ಕೆ ಆರಂಭ ಆಯಿತು. ಅದು ಸೂಕ್ಷ್ಮಜೀವಿಗಳಿರ್ಬೋದು ಅಥವಾ ಕೆಮಿಕಲ್ಸ್ ಇರ್ಬೋದು, ಫಿಸಿಕಲ್ ಕಂಟಾಮಿನೇಷನ್ ಇರ್ಬೋದು. ಹೆಚ್ಚಾಗಿ ಸೂಕ್ಷ್ಮಜೀವಿಗಳು ಮತ್ತು ಕೆಮಿಕಲ್ನಿಂದ ಆದಂತಹ ಔಟ್ಬ್ರೇಕ್ಸ್. ಸಾಲ್ಮೊನೆಲ್ಲ ಅಂತ ಒಂದು ಬ್ಯಾಕ್ಟೀರಿಯಾ ಇದೆ, ಅದು ನಮ್ಮ ದೇಹಕ್ಕೆ ಒಳಗೆ ಹೋದರೆ ಡಯೇರಿಯಾ, ಫೀವರ್, ಒಂದು ಅತಿ ಕ್ಲಿಷ್ಟವಾದಂತಹ ಒಂದು ಬ್ಯಾಕ್ಟೀರಿಯಾ. ಇದು ಎಲ್ಲ ಕಡೆ ಇಡೀ ಜಗತ್ತಿನಲ್ಲಿ ಅಲ್ಲಲ್ಲಿ ಇಂಥ ಇನ್ಸಿಡೆಂಟ್ಗಳು ಆಗಲಿಕ್ಕೆ ಶುರುವಾಯಿತು. ಆವಾಗ ಆದದ್ದೇ ಫುಡ್ ಸೇಫ್ಟಿ ಅಂದರೆ ರೆಗ್ಯುಲೇಷನ್. ನಿಮಗೆ ಸಾವಿರದ ನಾನು ಕೂಡ ನನ್ನ ವೃತ್ತಿ ಜೀವನವನ್ನು ಆರಂಭಿಸುವಾಗ ಇಷ್ಟೆಲ್ಲ ರೆಗ್ಯುಲೇಷನ್ಸ್ ಇರಲಿಲ್ಲ. ಒಂದು ಚಾಕ್ಲೇಟ್ ಮಾಡಬೇಕಿದ್ರೆ ಅಷ್ಟೆಲ್ಲ ರೆಗ್ಯುಲೇಷನ್ಸ್ ಇರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರ ಆ ಒಂದು ರೆಗ್ಯುಲೇಷನ್ ತುಂಬ ಸ್ಟ್ರಿಕ್ಟ್ ಆಗಿ ಮಾಡಬೇಕು ಎಂಬ ಸೂಚನೆ ಮೇರೆಗೆ, ಅಥವಾ ಅದು ಇಷ್ಟೆಲ್ಲ ಮಾಡುವಾಗ ನಾನು ಬೆಳಗ್ಗೆ ಹೇಳಿದಾಗೆ ಅದರ ಬಗ್ಗೆ ಬೇಕಾದಂತಹ ಮಾನದಂಡಗಳು, ಗೈಡ್ಲೈನ್ಸ್, ಒಂದು ಒಳ್ಳೆ ಪದಾರ್ಥವನ್ನು ಆಹರಿಸ್ ತಯಾರಿಸಬೇಕಾದಂತಹ ಎಲ್ಲ ಪ್ರಾಕ್ಟೀಸಸ್, ಅದೇನು ಹೇಳ್ತೇವೆ ಈಗ ಗುಡ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಕ್ಟೀಸಸ್ ಇರ್ಬೋದು, ಗುಡ್ ಹೈಜಿನಿಕ್ ಪ್ರಾಕ್ಟೀಸಸ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನಾನು ಏನು ತಯಾರು ಮಾಡಿದೆ ಆ ಒಂದು ಪದಾರ್ಥ ಸುರಕ್ಷಿತ ಮಟ್ಟದಲ್ಲಿ ಇರಬೇಕು ಎಂಬ ಧ್ಯೇಯದೊಂದಿಗೆ ಮಾಡಬೇಕಾಗುತ್ತೆ. ಅದಕ್ಕೆ ಪೂರಕವಾಗಿ ಆಹಾರ ಸುರಕ್ಷತೆ ಮತ್ತು ನಿಯಂತ್ರಣ ಕಾಯ್ದೆ, ಈಗ ಹಿಂದೆ ಪಿ ಎಫ್ ಎ ಅಂತ ಇತ್ತು, Prevention of Food Adulteration Act ಅಂತೇಳಿ. ಹೆಸರೇ ಸೂಚಿ ಸೂಚಿಸುತ್ತದೆ ಅದು ಅಡಲ್ಟ್ರೇಷನ್ ಅಂತೇಳಿ. ಅದನ್ನು ಬದಲಾಯಿಸಿ Food Safety Standards of India ಅಂತೇಳಿ, F S S A I ಅಂತೇಳಿ ಬಂತು. ಅಂದರೆ ನಮ್ಮ ಫುಡ್ ಅಷ್ಟು ಸ್ಟ್ಯಾಂಡರ್ಡ್ ಆಗಿ ಇದೆ ಎಂಬುದನ್ನು ಒಂದು ದೃಢಪಡಿಸಿಕೊಂಡು ಒಂದು ಮಾರುಕಟ್ಟೆಗೆ ಬಿಡುವಂಥ ವ್ಯವಸ್ಥೆ. ಅದಕ್ಕೆ ಕೂಡ ಸ್ವಲ್ಪ ಮಾಹಿತಿ ಬೇಕಾಗುತ್ತೆ. ಅದು ಯಾರೇ ಇರ್ಬೋದು, ಒಂದು ಫುಡ್ ಹ್ಯಾಂಡ್ಲರ್ಸ್ ಅಂತ ಹೇಳೋದಕ್ಕೆ ಅವನಿಗೆ ಪೂರಕವಾದಂತಹ ಅದರ ಬಗ್ಗೆ ಮಾಹಿತಿ, ವಿವರ ಇದೆಲ್ಲ ಅತಿ ಅಗತ್ಯತೆ ಇದೆ. ಯಾಕೆ ಅಂತ ಹೇಳಿದರೆ, ನಾನು ಸಿಂಪಲಾಗಿ ಹೇಳುವುದಾದರೆ ಪುತ್ತೂರು ಜಾತ್ರೆ ನಾನು ಮೊನ್ನೆ ಕೂಡ ಹೇಳಿದೆ, ಮರುದಿವಸ ಎಲ್ಲ ಮಕ್ಕಳು ಚೈಲ್ಡ್ ಸ್ಪೆಷಲಿಸ್ಟ್ ಹತ್ರ ಇರ್ತಾರೆ.
ಅಂದರೆ ಎಲ್ರಿಗೂ ಕೂಡ ಕಾಯಿಲೆ ಒಂದೇ, ಡಯೇರಿಯಾ ಅಥವಾ ಫೀವರ್.
ಹ್ಮ್ ಹ್ಮ್ ಗುಣಮಟ್ಟ ಇಲ್ಲ.
ಯಾಕೆ ಅಂತ ಹೇಳಿದರೆ ಅಲ್ಲಿ ತಿಂದಂತಹ ಒಂದು ಆಹಾರ ಸುರಕ್ಷತೆಯನ್ನು ಗಮನದಲ್ಲಿ ಇಟ್ಟುಕೊಳ್ಳದೆ ತಿಂದುವಂತಹ ಒಂದು ಪದಾರ್ಥ, ಏನೋ ಒಂದು ಫುಡ್ ಪಾಯ್ಸನ್ ಆಗಿದೆ.
ಹ್ಮ್ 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 ಪರಿಣಾಮ. ಹ್ಮ್
ಸೊ ಅದೇ ರೀತಿ ಅಲ್ಲಿ ಕೂಡ ಮಾಡಿದವರು ಇದನ್ನು ಒಂದು ರೀತಿ ತಲೆಯಲ್ಲಿ ಅಥವಾ ಗಮನದಲ್ಲಿ ಇಟ್ಕೊಂಡು ಮಾಡಿದ್ದೇ ಆದರೆ
ಹ್ಮ್
ಸಮಾಜದ ಪ್ರತಿಯೊಬ್ಬನ ಆರೋಗ್ಯ ಸುಧಾರಿಸುವಲ್ಲಿ ಅಥವಾ ಕೆಡದೆ ಇಡುವಲ್ಲಿ ಕೂಡ ಸಹಕಾರಿಯಾಗಲಿಕ್ಕೆ ಸಾಧ್ಯತೆ ಇದೆ. ಅದು ಯಾವುದು ಯಾರೇ ಇರ್ಬೋದು, ಸ್ಟ್ರೀಟ್ ಫುಡ್ ಮ್ಯಾನುಫ್ಯಾಕ್ಚರರ್ಸ್ ಇರ್ಬೋದು.
ಹ್ಮ್ ಹ್ಮ್
ಅಂದರೆ ಆ ಭಾರತದಲ್ಲಿ ಸುಮಾರು ನಲವತ್ತು ಪ್ರತಿಶತ ಆಹಾರ ಕ್ಷೇತ್ರ ಅವರ ಕೈಯಲ್ಲೇ ಇದೆ, ಏನು ಅನ್ಆರ್ಗನೈಸ್ಡ್ ಸೆಕ್ಟರಲ್ಲೇ ಇದೆ.
ಹ್ಮ್ ಹ್ಮ್
ಈ ಮುಖೇನ ಇದರ ಬಗ್ಗೆ ಸ್ವಲ್ಪ, ಇದರ ಮೌಲ್ಯಗಳ ಬಗ್ಗೆ ಸ್ವಲ್ಪ ತಿಳಿ ಹೇಳಿದರೆ
ಹ್ಮ್.
ಒಟ್ಟಾರೆಯಾಗಿ ಸಮಾಜಕ್ಕೆ ಒಳ್ಳೆಯದಾಗಬಹುದು ಎಂಬ ಪ್ರಕ ನಂಬಿಕೆಯೊಂದಿಗೆ ಈ ಮಾಹಿತಿ ಶಿಬಿರವನ್ನು ಕೂಡ ಇಟ್ಕೊಂಡಿದ್ದೇವೆ.